ಮಲೆನಾಡಿನಲ್ಲಿ ಮಳೆ ಭರಪೂರ ಮಳೆ ಸುರಿತಾ ಇದೆ. ಆರಿದ್ರ ಮಳೆ ಬಿಡ್ತಾ ಇಲ್ಲ. ನದಿ ಹಳ್ಳ ಕೊಳ್ಳಗಳೆಲ್ಲ ತುಂಬಿ ಹರಿತಾ ಇದೆ. ಶರಾವತಿ ನದಿ ಕೂಡ ತುಂಬಿ ಹರಿತಾ ಇದೆ. ಅಣೆಕಟ್ಟಿನಲ್ಲಿ ಹೋದ ವರ್ಷದಕ್ಕಿಂತ ಹೆಚ್ಚು ನೀರು ನಿಂತಿದೆ. ಮಳೆಯಿಂದ ಜೋಗ ಜಲಪಾತ ವಿಜೃಂಭಿಸ್ತಾ ಇದೆ. ಜೋಗ ಜಲಪಾತ ನೋಡಲಿಕ್ಕೆ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಿದ್ದಾರೆ. ಆದರೆ ಈ ವಿಡಿಯೋ ನೋಡಿ, ಇದು ಜೋಗ ಜಲಪಾತದ ನೆತ್ತಿ ಮೇಲಿರುವಂಥ ಒಂದು ಕೋಡುಕಲ್ಲು. ಅಲ್ಲಿ ನಮ್ಮ ಏನೊಂದು ಸಿನಿಮಾ ಶೂಟಿಂಗ್ ಆಯ್ತಲ್ಲಿ, ಮುಂಗಾರು ಮಳೆ ಅಂತ. ಅಲ್ಲಿ ಅವರು ವಿಶೇಷ ಕ್ಯಾಮ್ರಾ ಬಳಸಿ ಜೋಗ ಜಲಪಾತದ ದೃಶ್ಯವನ್ನು ಸೆರೆ ಹಿಡಿದಿದ್ರು. ಆ ಹಾಡು ಕೂಡ ಹಿಟ್ಟಾಗಿತ್ತು. ಅದರ ನಂತರದಲ್ಲಿ ಈ ಸ್ಥಳಕ್ಕೆ ಪ್ರವಾಸಿಗರು ಮುಗಿಬೀಳಲಿಕ್ಕೆ ಪ್ರಾರಂಭ ಆದರು. ಜಿಲ್ಲಾಡಳಿತ ಅಲ್ಲಿ ಪ್ರವೇಶ ನಿಷೇಧ ಮಾಡಿತು. ಆದರೆ ಇವತ್ತು ನೋಡಿ, ಪ್ರವಾಸಿಗರು ಆ ಕೋಡ್ಕಲ್ ಮೇಲೆ ಹೋಗಿ ನಿಂತು ಸೆಲ್ಫಿ ತೆಗೆಯೋ ಕೆಲಸ ಮಾಡ್ತಿದ್ದಾರೆ. ಇದು ನಿಜಕ್ಕೂ ಆಘಾತಕಾರಿ ವಿಚಾರ. ಜಿಲ್ಲಾಡಳಿತ ತಕ್ಷಣ ಅಲ್ಲಿ ಗೇಟ್ ಬಂದ್ ಮಾಡಬೇಕು, ಪೊಲೀಸರನ್ನು ನಿಯೋಜಿಸಬೇಕು, ಅಲ್ಲಿ ಯಾರೂ ಹೋಗದೇ ಇದ್ದಾಗ ನೋಡ್ಕೋಬೇಕು. ಈಗಿನ ಯುವಕ ಯುವತಿಯರು ಸೆಲ್ಫಿಯ ಹುಚ್ಚಲ್ಲಿ ಅಲ್ಲಿ ಹೋಗಿಬಿಟ್ಟು ಸೆಲ್ಫಿ ಮಾಡಲಿಕ್ಕೆ ಹೋಗ್ತಾರೆ. ಏನಾದರೂ ಕಾಲು ಜಾರಿದರೆ ಖಂಡಿತ ಅವರನ್ನು ರಕ್ಷಣೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಎಷ್ಟೋ ರೀತಿಯಲ್ಲಿ ಅನೇಕರು ಅಲ್ಲಿ ಜೀವ ಕಳ್ಕೊಂಡಿದ್ದಾರೆ. ದಯಮಾಡಿ ಜಿಲ್ಲಾಡಳಿತ, ಕಾರ್ಗಲ್ ಪೊಲೀಸ್ ಠಾಣೆ, ಸಾಗರದ ಅಸಿಸ್ಟೆಂಟ್ ಕಮಿಷನರು, ತಹಸೀಲ್ದಾರ್ಗಳು ತಕ್ಷಣ ಕ್ರಮ ತಗೋಬೇಕು. ಅಲ್ಲಿ ಯಾವುದೇ ಪ್ರವಾಸಿಗಳಿಗೆ ಹೋಗಲಿಕ್ಕೆ ಅವಕಾಶ ಕೊಡಬಾರ್ದು. ಇಲ್ಲದಿದ್ದರೆ ಅಲ್ಲಿ ಯಾರು ಬಿದ್ದರು, ಯಾಕೆ ಬಿದ್ದರು ಅಂತಲೂ ಗೊತ್ತಾಗಲ್ಲ, ಬಿದ್ದವರು ಕೂಡ ಸಿಗೋದಿಲ್ಲ. ದಯಮಾಡಿ ಈ ಮುಂಗಾರು ಮಳೆಯ ಚಿತ್ರೀಕರಣದ ಸ್ಥಳವನ್ನು ಪ್ರವಾಸಿಗರಿಂದ ಮುಕ್ತ ಮಾಡಬೇಕು. ಇದು ಅಪಾಯಕಾರಿ ಸ್ಥಳ ಮತ್ತು ಇದು ಮಳೆಗಾಲದ ಆರಿದ್ರ ಮಳೆಯ ಭಾರೀ ಮಳೆ ಸುರಿತಾ ಇದೆ. ಆ ಪ್ರದೇಶ ಅಪಾಯಕಾರಿ ಪ್ರದೇಶ ಕೂಡ ಆಗಿದೆ. ದಯಮಾಡಿ ಸಂಬಂಧಪಟ್ಟವರು ಕ್ರಮ ತಗೋಬೇಕಂತ ವಿನಂತಿ ಮಾಡ್ತೇನೆ.